ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕ್ವಾ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋಂಥ ಟಾಪಿಕ್ ಬಂದ್ಬಿಟ್ಟು fat free foods ನಮಗೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತಾ ಇಲ್ವಾ ಅಂತ. ಸೊ ಜಾಸ್ತಿ ಜನ ನಾವು ಡಯಟಲ್ಲಿ ಫ್ಯಾಟ್ ಫ್ರೀ ಚಿಪ್ಸ್ ಇಲ್ಲ ಫ್ಯಾಟ್ ಫ್ರೀ ಹಾಲು, ಸ್ಕಿಮ್ಡ್ ಮಿಲ್ಕ್ ಅಂತ ಕರಿತೀವಿ, ಅಂದರೆ ಕಂಪ್ಲೀಟಾಗಿ ಅದರಲ್ಲಿರುವಂಥ ಫ್ಯಾಟನ್ನು ಕಂಟೆಂಟ್ನ ರಿಮೂವ್ ಮಾಡಿರ್ತಾರೆ. ಸೊ ಈ ಥರ ಫುಡ್ನ ತಗೊಂಡಾಗ ವೆಯ್ಟ್ ಲಾಸ್ ಆಗ್ತೀವ ಅಂತ ಜಾಸ್ತಿ ಜನ ನಮ್ಮ ಹತ್ರ ಬಂದು ಕೇಳ್ತಾರೆ. ಸೊ ಇನ್ಫ್ಯಾಕ್ಟ್ ಫಾಲೋ ಮಾಡಿರೋರು ಜಾಸ್ತಿ ಜನ, ವೆಯ್ಟ್ ಲಾಸ್ ಆಗದಿರೋರು ಜಾಸ್ತಿ ಜನ ಇದ್ದಾರೆ. ಸೊ ಏನಾಗುತ್ತೆ ಬಾಡಿಯಲ್ಲಿ ಫ್ಯಾಟ್ ಅನ್ನೋದು ನಮಗೆ ಬೇಕಾಗಿರುವಂಥ ಒಂದು ಕಂಪೋನೆಂಟ್. ಡಯಟಲ್ಲಿ ದಿನ ನಮಗೆ ಇಷ್ಟು ಪರ್ಸೆಂಟೇಜ್ ಆಫ್ ಫ್ಯಾಟ್ ಅಂತ ಬಾಡಿಗೆ ಬೇಕಾಗುತ್ತೆ. ಅದು ನಮ್ಮ ನಾರ್ಮಲ್ ಫಂಕ್ಷನಿಂಗ್ ಅಂದರೆ ಹಾರ್ಮೋನ್ ಪ್ರೊಡಕ್ಷನ್ಗೆ, ಡೈಜೆಷನ್ಗೆ ಮತ್ತು ಮೆದುಳಿಗೂ ಸಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ fat Free ಅಂತ ಲೇಬಲ್ ನಾವು ಆಚೆ ಹೋಗಿದ ತಕ್ಷಣ ಶಾಪಿಂಗ್ ಎಲ್ಲ ಹೋದಾಗ ಒಂದು ಪ್ಯಾಕೆಟ್ ಮೇಲೆ ಫ್ಯಾಟ್ ಫ್ರೀ ಅಂತ ಬರೆದಿರ್ತಾರೆ, ಅದರಲ್ಲಿ ಎಣ್ಣೆ ಯೂಸ್ ಮಾಡಿರಲ್ಲ ಅಂತ ಸಹ ಅದರಲ್ಲಿ ಲೇಬಲ್ ಮಾಡಿರ್ತಾರೆ. ಅದನ್ನ ತಗೊಂಡು ತಿಂದ್ರೆ ನನಗೆ ವೆಯ್ಟ್ ಲಾಸ್ ಕಾಣಿಸ್ಕೊಳ್ಳುತ್ತೆ ಇಲ್ಲ ವೆಯ್ಟ್ ಹೆಚ್ಚಾಗೋದಿಲ್ವಾ ಅನ್ನೋ ಇದೊಂದು ಜಾಸ್ತಿ ಜನ ಮಾತಾಡ್ತಾ ಹೋಗಿದ್ದಾರೆ. ಸೊ ಏನಾಗುತ್ತೆ ಬಾಡಿಯಲ್ಲಿ ನಮಗೆ ಈ ಫ್ಯಾಟ್ನ ನಾವು ಕಂಪ್ಲೀಟಾಗಿ ಕಟ್ ಮಾಡಿದ್ರೆ ವೆಯ್ಟ್ ಇನ್ನ ನಮಗೆ ಬೊಜ್ಜು ಕಡಿಮೆ ಆಗೋದಿಲ್ಲ ಬಾಡಿಯಲ್ಲಿ. ಸೊ ಮೈಗೆ ಇಷ್ಟು ಅಂತ ಫ್ಯಾಟ್ ಬೇಕಾಗಿರುತ್ತೆ. ಸೊ ಅದನ್ನ ನಾವು ಕೊಡ್ತಾ ಹೋದ್ರೆ, ಅಂದ್ರೆ ಹೆಲ್ದಿ ಡಯಟಲ್ಲಿ ಕೊಡ್ತಾ ಹೋದ್ರೆ ನಮಗೆ ವೆಯ್ಟ್ ಲಾಸ್ ಈಸಿಯಾಗಿ ಆಗುತ್ತೆ. ಯಾಕೆ ಈ fat free foods ಒಳ್ಳೇದಲ್ಲ ಅಂದ್ರೆ, ಈ ಫ್ಯಾಟ್ ತೆಗೆದಾಗ ಒಂದು ಪರ್ಟಿಕ್ಯುಲರ್ ಆಹಾರದಲ್ಲಿ ಆ ಫ್ಯಾಟ್ನ ಕಂಪ್ಲೀಟ್ ಆಗಿ ತೆಗೆದಾಗ ಅದರ ರುಚಿ ತುಂಬಾ ಕೆಟ್ಟದಾಗಿರುತ್ತೆ, ಅಂದ್ರೆ ಅದು ತಿನ್ನೋಕ್ ಆಗೋದಿಲ್ಲ. ಅದನ್ನ ಕಂಪನ್ಸೇಟ್ ಮಾಡ್ಬೇಕಂದ್ರೆ ಫ್ಯಾಕ್ಟ್ರಿಯಲ್ಲಿ, ಇಂಡಸ್ಟ್ರಿಯಲ್ಲಿ ಏನ್ ಮಾಡ್ತಾರೆ, ಆದಷ್ಟು ಅದಕ್ಕೆ ಉಪ್ಪು ಜಾಸ್ತಿ ಹಾಕ್ತಾರೆ, ಇಲ್ಲ ಪ್ರಿಸರ್ವೇಟಿವ್ಸ್ ಅಂತ ಕರಿತೀವಿ, ಇಲ್ಲ ಸಕ್ಕರೆ ಜಾಸ್ತಿ ಬಳಕೆ ಮಾಡ್ತಾರೆ. ಸೊ ಇದನ್ನ ಹಾಕಿದಾಗ ಅದ್ರ ಟೇಸ್ಟ್ ವ್ಯಾಲ್ಯೂ ಇಲ್ಲ ಟೇಸ್ಟ್ ಫ್ಯಾಕ್ಟರ್ ಹೆಚ್ಚಾಗುತ್ತೆ. ಸೊ ನೀವು ಒಂದನ್ನ ಕಟ್ ಡೌನ್ ಮಾಡೋಕ್ ಹೋಗ್ತಾ ಇದ್ದೀರಾ, ಬಟ್ ಅದ್ರಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ಇರೋದ್ರಿಂದ ಅದ್ ಬಾಡಿಗೆ ಏನೂ ಹೆಲ್ಪ್ ಮಾಡೋದಿಲ್ಲ. ಸಕ್ಕರೆ ಜಾಸ್ತಿ ತಗೊಂಡಾಗ, ಉಪ್ಪು ಜಾಸ್ತಿ ತಗೊಂಡಾಗ್ಲೂ ಸಹ ನಮ್ಮ ಬಾಡಿಯಲ್ಲಿ ವೇಟ್ ಗೇನ್ ಆಗುತ್ತೆ, ಅಂದ್ರೆ ನೀರಿನ ಅಂಶ ಜಾಸ್ತಿ ತುಂಬಿಕೊಳ್ಳುತ್ತೆ. ಸೊ fat Free ಎಲ್ಲರಿಗೂ ಒಳ್ಳೇದಲ್ಲ. ಇಷ್ಟು ಕ್ವಾಂಟಿಟಿಯಲ್ಲಿ ನೀವು ಸೇಫ್ ಲಿಮಿಟಲ್ಲಿ ಒಂದು ದಿವಸಕ್ಕೆ ನಮಗೆ ಫ್ಯಾಟ್ ತಗೊಂಡಾಗ ಬಾಡಿಗೆ ಏನು ಅದರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಾಗಿರ್ಬೋದು, ಇಲ್ಲ ವೇಟ್ ಜಾಸ್ತಿ ಆಗಿರ್ಬೋದು, ಇದೆಲ್ಲ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಜನರಲ್ ಆಗಿ ಯಾವ ಯಾವ ರೀತಿಯ ಫುಡ್ನ ಫ್ಯಾಟ್ ಫ್ರೀ ಅಂತ ಲೇಬಲ್ ಮಾಡ್ತಾರೆ ಆಚೆಗಡೆ ಅಂದ್ರೆ, ಹಾಲಲ್ಲಿ ಸಹ ನಮಗೆ ಜಾಸ್ತಿ ಕೊಬ್ಬಿನಾಂಶ ಇರುತ್ತೆ. ಸೊ ಅದು ಈ ನಡುವೆ ಎಲ್ಲ ಫಿಲ್ಟರ್ ಮಾಡಿ ಆ ಫ್ಯಾಟ್ ಕಂಟೆಂಟ್ನ ಕಡಿಮೆ ಮಾಡಿ, ಅಂದ್ರೆ 2% ಒಳಗಡೆ ಫ್ಯಾಟ್ ಇರೋದ್ರಿಂದ ತಗೊಳ್ಬೇಕು ಅಂತ ಡಾಕ್ಟರ್ಸು ಸ್ವಲ್ಪ ಜನ ಇನ್ಫಾರ್ಮ್ ಮಾಡ್ತಾರೆ, ಮತ್ತೆ ಕೆಲವೊಂದ್ ಕಡೆ health ಪ್ರಾಕ್ಟಿಷನರ್ಸು ಸಹ ಇನ್ಫಾರ್ಮ್ ಮಾಡ್ತಾರೆ. ಬಟ್ ಇದು 2% ಒಳಗಡೆ ಫ್ಯಾಟ್ ಬರುತ್ತೆ ಅಂದ್ರೆ ನಮ್ಮ ಬಾಡಿಗೆ ಅಷ್ಟು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೇದಲ್ಲ. ಸೊ ನೀವು ಏನನ್ನ ತಗೊಂಡ್ರು ಸಹ ಸರಿಯಾದ ಪ್ರಮಾಣದಲ್ಲಿ ಮತ್ತೆ ಕ್ವಾಂಟಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಮೀಲಲ್ಲಿ ನೀವು ಬೇರೆ ಏನಾದ್ರೂ ತಗೊಂತಾ ಇದ್ರೆ, ಇಲ್ಲ ಮೀಲ್ ಬ್ಯಾಲೆನ್ಸ್ ಆಗಿಲ್ಲ ಅಂದ್ರೂ ಸಹ ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ ಮೈ ಮೇಲೆ. ಸೊ ಈ ಹೋಗ್ತಾ ಹೋಗ್ತಾ ಏನ್ ಮಾಡ್ಬೇಕು ಅಂದ್ರೆ, ಒಂದು ಪ್ಲೇಟ್ ತಗೊಂಡಾಗ ನೀವು ಮೊಸರು ಇವಾಗ ನಾವು ಮನೇಲಿ ಮಾಡಿದಾಗ ಅದು ಹಾಲಿಂದ ಮಾಡ್ತೀವಲ್ವ, ಸೊ ಅದ್ರಲ್ಲಿರೋ ಕೊಬ್ಬಿನಾಂಶ ಸಹ ನಮ್ಮ ಮೊಸರಲ್ಲಿ ಸಿಗುತ್ತೆ. ಸೊ ನಾವು ಆಚೆ ಕಡೆ ಹೋಗ್ಬಿಟ್ಟು ಫ್ಯಾಟ್ ಫ್ರೀ ಇಲ್ಲ ಲೋ ಫ್ಯಾಟ್ ಮೊಸರೇ ತಗೊಳ್ಬೇಕು, ಅದ್ರಿಂದನೇ ನಮ್ health ಬೆನಿಫಿಟ್ಸ್ ಬರುತ್ತೆ ಅನ್ನೋದು ಅದು ತುಂಬಾ ಸುಳ್ಳು, ಅದು ನಿಜ ಅಲ್ಲ. ಸೊ ನಾವು ಮನೆಯಲ್ಲಿ ಹೆಪ್ಪುಕಟ್ಟಿರುವಂತ ಮೊಸರು ತಗೊಂಡ್ರೆ ಅದು ಒಂದು 3ರಿಂದ 4 ಚಮಚ ದಿನಕ್ಕೆ ಒಂದು 50 ಗ್ರಾಮ್ಸ್ ಇಲ್ಲ 60 ಗ್ರಾಮ್ಸ್ ಅಲ್ಲಿ ಮೊಸರು ತಗೊಂಡಾಗ ಮೈಗೇನೋ ಅಷ್ಟು ಇಂಪ್ಯಾಕ್ಟ್ ಆಗೋದಿಲ್ಲ. ಇನ್ಫ್ಯಾಕ್ಟ್ ಅದು ತಗೊಂಡಾಗ ನಮ್ಮ ಬಾಡಿಯಲ್ಲಿ ಆಗೋ ಫಂಕ್ಷನಿಂಗ್ ಅಂದ್ರೆ ಡೈಜೆಷನ್ ಆಗಿರ್ಬೋದು, ಹಾರ್ಮೋನ್ ಪ್ರೊಡಕ್ಷನ್ ಆಗಿರ್ಬೋದು, ಇದೆಲ್ಲ ಕಂಟ್ರೋಲ್ ಮಾಡ್ಕೊಂತ ಹೋಗ್ಬೋದು. ಸೊ fat Free ಅನ್ನೋದು ಒಂದು ಮಿತ್. ಯಾರು ಅದನ್ನ ತಗೊಂಡು ವೆಯ್ಟ್ ಲಾಸ್ ಮಾಡ್ಕೊಂಡು ಸಕ್ಸಸ್ ಆಗಿರೋ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಪ್ರಮಾಣದಲ್ಲಿ ನೋಡಿರ್ತೀವಿ. ಸೊ ಎಷ್ಟು ಬೇಕೋ ಅಷ್ಟು ಮೈಗೆ ಕೊಟ್ಟಾಗ ನಿಮ್ಗೆ ಬೆನಿಫಿಟ್ಸ್ ಅದ್ರದ್ದು ಹೆಚ್ಚಿರುತ್ತೆ, ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ. ನಮ್ಗೆ ಈ ಡೈರಿ ಪ್ರಾಡಕ್ಟ್ಸ್ ಅಲ್ಲಿ ಅಂದ್ರೆ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಇದ್ರಲ್ಲಿ ಯಾಕೆ ನಮ್ಗೆ ಫ್ಯಾಟ್ ಕಂಟೆಂಟ್ ಇಂಪಾರ್ಟೆಂಟ್ ಆಗಿರುತ್ತೆ ಅಂದ್ರೆ ಅದ್ರಲ್ಲಿ ನಮ್ಗೆ ವೈಟಮಿನ್ಸ್ ಸಿಗುತ್ತೆ. ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ಅಂತ ಕರಿತೀವಿ ಇದನ್ನ. ವೈಟಮಿನ್ ಎ, ಡಿ, ಇ ಮತ್ತೆ ಕೆ, ಇದೆಲ್ಲದನ್ನು ನಾವು ಈ ಡೈರಿ ಪ್ರಾಡಕ್ಟ್ಸ್ ಅಲ್ಲಿ ಸಿಗುತ್ತೆ ನಮ್ಗೆ. ಸೊ ಅದನ್ನ ನೀವು ಫ್ಯಾಟ್ ಫ್ರೀ ತಗೊಂಡಾಗ ಆ ವೈಟಮಿನ್ ಅಬ್ಸಾರ್ಪ್ಷನ್ ಮೈಯಲ್ಲಿ ಆಗೋದಿಲ್ಲ. So vitamin D, E, E, K ಇದಕ್ಕೆ ಅಬ್ಸಾರ್ಬ್ ಆಗ್ಬೇಕಂದ್ರೆ ಒಂದು ಫ್ಯಾಟ್ ಮೀಡಿಯಂ ಬೇಕು, ಅಂದ್ರೆ ಒಂದು ಫ್ಯಾಟ್ ಸೋರ್ಸ್ ಬೇಕಾಗುತ್ತೆ ಮೈಯಲ್ಲಿ. ಸೊ ಕಂಪ್ಲೀಟ್ ಆಗಿ ಸ್ಕಿಮ್ ಮಾಡಿರೋಂಥ ಹಾಲು ಇಲ್ಲ ಕಂಪ್ಲೀಟ್ ಆಗಿ ಸ್ಕಿಮ್ ಮಾಡಿರೋಂಥ ಮೊಸರು ಈ ತರದೆಲ್ಲ ತಗೊಂಡಾಗ ಆ ವೈಟಮಿನ್ ಪ್ರೊಫೈಲ್ ಏನಿರುತ್ತೆ ಅದು ಕಡಿಮೆ ಆಗೋಗಿರುತ್ತೆ. ಸೊ ನಿಮ್ ಬಾಡಿಗೆ ಬೇಕಾಗಿರುವಂತ ವೈಟಮಿನ್ಸ್ ನ ಸಿಗ್ತಾ ಇಲ್ಲ ಅಂದ್ರೆ ಡೆಫಿಷಿಯನ್ಸೀಸ್ ಕಾಣಿಸ್ಕೊಳ್ಳುತ್ತೆ. ಈ ಡೆಫಿಷಿಯನ್ಸೀಸ್ ಇಂದ ನಿಮ್ಗೆ ಬೇರೆ ಬೇರೆ ಮೆಡಿಕಲ್ ಕಂಡೀಷನ್ಸ್ ಬರೋದಾಗಿರ್ಬೋದು, ಮತ್ತೆ ಮೈಯಲ್ಲಿ ಶಕ್ತಿ ಇಲ್ದಿರಾಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಸ್ಕಿನ್ ಇಶ್ಯೂಸ್ ಆಗಿರ್ಬೋದು, ಡೈಜೆಷನ್ ಪ್ರಾಬ್ಲಮ್ಸ್, ಹಾರ್ಮೋನ್ ಪ್ರೊಡಕ್ಷನ್ಸ್. ಈ ನಡುವೆ ಹೆಂಗಸರಲ್ಲಿ ತುಂಬಾ ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಕಾಣಿಸ್ಕೊಂತಾ ಇದೆ. ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಸರಿ ಸರಿ ನಾನು ಹಾರ್ಮೋನ್ಸ್ ನ ಕರೆಕ್ಟ್ ಮಾಡ್ಕೊಳ್ಬೇಕು ಅಂದ್ರೆ ಡಾಕ್ಟರ್ ಹೇಳಿರ್ತಾರೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತ. ಸೊ ವೆಯ್ಟ್ ಲಾಸ್ ಬಂದ ತಕ್ಷಣ ಅವ್ರು ಏನ್ ಅನ್ಕೊಂತಾರೆ, ಓ ನಾನು ಫ್ಯಾಟ್ ಕಂಪ್ಲೀಟ್ ಆಗಿ ತೆಗ್ದಾಕಿದ್ರೆ ನನ್ಗೆ ವೆಯ್ಟ್ ಲಾಸ್ ಕಾಣಿಸ್ಕೊಂತೀನಿ, ಇಲ್ಲ ನಾನು ಮೊಸರಲ್ಲಿ ನಾನು ಫ್ಯಾಟ್ ಜಾಸ್ತಿ ಇರುತ್ತೆ ಸೊ ನಾನು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡ್ತೀನಿ. ಇಂಥವ್ರಿಗೆ ಏನಾಗುತ್ತೆ, ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ vitamin D, E, A and K ಈ ಹಾರ್ಮೋನ್ಸ್ ನ ಬ್ಯಾಲೆನ್ಸ್ ಮಾಡೋದಕ್ಕೂ ಸಹ ತುಂಬಾ ಕ್ರೂಷಿಯಲ್ ಆಗಿರುತ್ತೆ. ಸೊ ಅದರಿಂದಾಗಿ ಕ್ವಾಂಟಿಟಿ ಮತ್ತೆ ಫ್ರೀಕ್ವೆನ್ಸಿ ಅದನ್ನ ತಗೊಳ್ಳೋದ್ರ ಮೇಲೆ ನಮ್ಗೆ ಈ ಡಿಸಿಷನ್ಸ್, ಈ ಮೆಡಿಕಲ್ ಕಂಡೀಷನ್ಸ್ ಇಲ್ಲ ನಮ್ಮ ವೆಯ್ಟ್ ಲಾಸ್ಗೂ ಸಹ ಸ್ವಲ್ಪ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ವೈಟಮಿನ್ ಡಿ ಎಸ್ಪೆಷಲಿ ಅಂದ್ರೆ ನಮ್ಗೆ ಇದು ಸನ್ಲೈಟ್ ಅಲ್ಲಿ ಸಿಗುತ್ತೆ, ಬಿಸಿಲಲ್ಲಿ ಸಿಗುತ್ತೆ. ಸೊ ನಮ್ಗೆ ಫುಡ್ ಇಂದ ಅಷ್ಟು ಬರೋದಿಲ್ಲ. ಸೊ ಅದು ನಮ್ಮ ಬೋನ್ಸ್ಗೆ ಹೆಲ್ಪ್ ಮಾಡುತ್ತೆ. Vitamin D fat soluble vitamin ಆಗಿರೋದ್ರಿಂದ ನಾವು ಒಂದು ಫ್ಯಾಟ್ ಮೀಡಿಯಂನ ಉಪಯೋಗಿಸಿ ತಗೊಳ್ಬೇಕು. ಸೊ ನೀವು ಇವಾಗ ಹಾಲು ತಗೊಂಡು ಮತ್ತೆ ವೈಟಮಿನ್ ಡಿ ತಗೊಂಡಾಗ ಬಾಡಿಯಲ್ಲಿ ವೈಟಮಿನ್ ಡಿ ಅಬ್ಸಾರ್ಪ್ಷನ್ ಕಾಣಿಸ್ಕೊಳ್ಳುತ್ತೆ. ಬಟ್ ಅದನ್ನ ಹೋಗ್ಬಿಟ್ಟು ನೀವು ಫ್ಯಾಟ್ ಫ್ರೀ ಮಿಲ್ಕ್ ಇಲ್ಲ ಸ್ಕಿಮ್ಡ್ ಮಿಲ್ಕ್ ತಗೊಂಡಾಗ ಫ್ಯಾಟ್ ಕಂಟೆಂಟ್ ಕಡಿಮೆ ಇರೋದ್ರಿಂದ ವೈಟಮಿನ್ ಡಿ ಅಬ್ಸಾರ್ಬ್ ಆಗೋದಿಲ್ಲ. ಇದರಿಂದ ಡೆಫಿಷಿಯನ್ಸೀಸ್ ಕಾಣಿಸ್ಕೊಳ್ಳೋದು ಸಹಜ.